ವೇದಿಕೆಯಲ್ಲಿರುವ ಪರಿಣಿತ ರವಿಯವರು ಮತ್ತಿತರ ಕವಿ ಪುಂಗವರೇ, ಅತ್ಯಂತ ಆತ್ಮೀಯ ಶಾಸ್ತ್ರಿ ಕುಟುಂಬದ ನಮ್ಮ ಪಾರ್ವತಿ ಶಾಸ್ತ್ರಿಯವರ ಈ ಪುಸ್ತಕದ ಬಿಡುಗಡೆಗೆ ನನ್ನ ಸಮೀಪದ ಮಾವನ ಮಗನ ಮದುವೆ ಬಿಟ್ಟು ಬಂದಿದ್ದೇನೆ. ಕಟೀಲಿನಲ್ಲಿ ಮದುವೆ, ನನ್ನ ಹೆಂಡತಿಯ ಚಿಕ್ಕಪ್ಪನ ಮಗ. ಇರಲಿ, ಅದು ಬೇರೆ ವಿಷಯ. ಅಂತೂ ನಿಮ್ಮ ಮೇಲೆ ಅಭಿಮಾನದಲ್ಲಿ ನಾನು ಒಂದು ಗಜಲನ್ನು ವಾಚಿಸ್ತೇನೆ. ಪ್ರಾಯಶಃ ಸುಜಾತರು ನಾಳೆ ಆದರೂ ವಾಚಿಸಬಹುದು. ಭಾವದೊಸಗೆ, ಗಜಲಿಗೆ ಶಿರೋನಾಮೆ ಇಲ್ಲ, ನಾನೊಂದು ಕೊಟ್ಟೆ ಅಷ್ಟೇ. ಭಾವದೊಸಗೆ. ಬೆಳಗಲಿ ಭಾವದ ದೀಪವು ಮನದಲ್ಲಿ ನೆಮ್ಮದಿಯನ್ನು ತುಂಬಿ. ಬೆಳಗಲಿ ಭಾವದ ದೀಪವು ಮನದಲ್ಲಿ ನೆಮ್ಮದಿಯನ್ನು ತುಂಬಿ. ಹೊಳೆಯಲಿ ಹೃದಯದ ತಾರೆಯು ತನುವಲಿ ಸಂತಸವನ್ನು ತುಂಬಿ. ಕರಗಳು ಜೋಡಲು ಅಂಜಲಿಯಾಗಲಿ ಭಕ್ತಿ ಕುಸುಮ ತುಂಬಿ. ಕರಗಳು ಜೋಡಲು ಅಂಜಲಿಯಾಗಲಿ ಭಕ್ತಿ ಕುಸುಮ ತುಂಬಿ. ಹರಿಯಲಿ ಜ್ಞಾನದ ಒರತೆಯು ಗೆಲುವಲಿ ಇಂಧನವನು ತುಂಬಿ. ಬೆಳಗಲಿ ಭಾವದ ದೀಪವು ಮನದಲ್ಲಿ ನೆಮ್ಮದಿಯನ್ನು ತುಂಬಿ. ಬರಹದ ಚುಕ್ಕೆಯು ರಂಗೋಲಿ ಸೆಳೆದುವು ಭ್ರಮೆಯಲ್ಲವು ತಾನೇ. ಬರೆಹದ ಚುಕ್ಕೆಯ ರಂಗೋಲಿ ಸೆಳೆದವು ಭ್ರಮೆಯಲ್ಲವು ತಾನೇ. ಹೊರಳಲಿ ಬೆರಳಿನ ಹಾದಿಯು ಸೊಗದಲಿ ಹಂಬಲವನ್ನು ತುಂಬಿ. ಜನರಲ್ಲಿ ಬೆರೆಯುವ ಚಾಳಿಯ ನೇತಕ್ಕೆ ದೂರ ಇರಿಸಬೇಕು. ಜನರಲ್ಲಿ ಬೆರೆಯುವ ಚಾಳಿಯ ನೇತಕ್ಕೆ ದೂರ ಇರಿಸಬೇಕು. ಹನಿಸುತ್ತ ಸಂತಸ ಹೊಂದುತ್ತ ಒಲವಲಿ ಬಂಧನವನ್ನು ತುಂಬಿ. ಶಮಿಯು ತ್ರಿಮೂರ್ತಿಗಳೆಲ್ಲರ ಸಂಗಡ, ಶಮಿ ವೃಕ್ಷ, ಶಮಿಯು ತ್ರಿಮೂರ್ತಿಗಳೆಲ್ಲರ ಸಂಗಡ ಇರುವ ದೇವ ವೃಕ್ಷ. ನಯನದಿ ಸಕಲರು ಜಗದಲ್ಲಿ ಬಾಳಲಿ ಏಕತೆಯನ್ನು ತುಂಬಿ. ಬೆಳಗಲಿ ಭಾವದ ದೀಪವು ಮನದಲ್ಲಿ ನೆಮ್ಮದಿಯನ್ನು ತುಂಬಿ. ಬಹುಮಾನ್ಯತೆಯನ್ನು ಹೊಂದುವ ಭಾಗ್ಯಕ್ಕೆ ಏಕೆ ಪದಕ ಪದವಿ? ಬಹುಮಾನ್ಯತೆಯನ್ನು ಹೊಂದುವ ಭಾಗ್ಯಕ್ಕೆ ಏಕೆ ಪದಕ ಪದವಿ? ಮಹತನು ಕಿರಿಯಲಿ ಮಹತನು ಕಿರಿಯಲಿ ಕಾಣುವ ಕಣ್ಣಲಿ ಭಾವನೆಯನ್ನು ತುಂಬಿ, ಭಾವನೆಯನ್ನು ತುಂಬಿ. ಸಹಜೀವನದಲ್ಲಿ ಸಹಮತದೊಂದಿಗೆ ಬೆರೆಯಬೇಕು ಸೂರಿ. ಸಹಜೀವನದಲ್ಲಿ ಸಹಮತದೊಂದಿಗೆ ಬೆರೆಯಬೇಕು ಸೂರಿ. ಮಹತನು ಕಾಣುವ ಬಯಕೆಯ ಪಥದಲ್ಲಿ ಅಕ್ಷರವನ್ನು ತುಂಬಿ.
ಮಹತನು ಕಾಣುವ ಬಯಕೆಯ ಪಥದಲ್ಲಿ ಅಕ್ಷರವನ್ನು ತುಂಬಿ ಬೆಳಗಲಿ ಭಾವದ ದೀಪವು ಮನದಲ್ಲಿ ನೆಮ್ಮದಿಯನ್ನು ತುಂಬಿ ಹೊಳೆಯಲಿ ಹೃದಯದ ತಾರೆಯು ತನುವಲಿ ಸಂತಸವನ್ನು ತುಂಬಿ ಸಂತಸವನ್ನು ತುಂಬಿ. ಅವಕಾಶಕ್ಕೆ ಧನ್ಯವಾದಗಳು. ನಿಮಗೆಲ್ಲ ಶುಭಾಶಯಗಳು.